ಸೊ ಅವರೇ ರಾಜ್ಕುಮಾರ್ ಎಲ್ಲ ಪಿಕ್ಚರ್ಸ್ಗಳು ಕೂಡ ಅವರೊಬ್ಬರೇ ಡ್ಯಾನ್ಸ್ ಮಾಸ್ಟರು ಬಹಳ ವರ್ಷಗಳವರೆಗೂ. ರಾಜ್ಕುಮಾರ್ ಇವ್ರು ಏನು ನಡೀತಾರೋ ಅದೇ ಥರ ರಾಜ್ಕುಮಾರ್ ನಡೀತಾ ಇದ್ದಿದ್ದು, ಅಥವಾ ರಾಜ್ಕುಮಾರ್ ಏನು ನಡೀತಾರೋ ಅದೇ ಥರ ಉಡುಪಿಯವ್ರು ನಡೆಯೋರು. ಸೊ ಈ ಥರದಲ್ಲಿ ಅವತ್ತೊಂದು ದಿವಸಕ್ಕೆ ಎಲ್ಲ ಲೆಕ್ಕಾಚಾರದಲ್ಲಿ ಇರಬೇಕಲ್ಲ, ತಾಳ ಜತಿ ಅದು ಇದು ಎಲ್ಲನೂ ನೋಡ್ಕೋಬೇಕಲ್ಲ, ಅದೆಲ್ಲ ಅವ್ರು ನೋಡ್ಕೊಳ್ಳೋರು. ಮಿಕ್ಕಿದ ಕ್ಯಾಮ್ರಾ ವರ್ಕೆಲ್ಲ ನಾವು ನೋಡ್ಕೋಬೇಕು. ಕ್ಯಾಮ್ರಾ ವರ್ಕ್ ಅಂದರೆ ಮೊದಲನೇದಕ್ಕೆ ಏನು ಫುಟೇಜ್ ಹೊಲೋಯ್ತು, ಕಟ್ಟಿಂಗ್ ಫುಟೇಜ್ ಏನು, ಪುನಃ ಎರಡನೇ ಪಾತ್ರ ಬಂತು, ಎರಡನೇ ಪಾತ್ರಕ್ಕೆ ಬಂದಾಗ ಅದು ಮೊದಲನೇ ಫುಟೇಜ್ಗೆ ಹೋಗಬೇಕು. ಅದು ಪ್ರತಿ ಸತಿನೂ ಬ್ಲ್ಯಾಕ್ ಪೇಪರ್ ಅಂಟಿಸ್ಬೇಕು, ತೆಗಿಬೇಕು. ಈ ಥರದ್ದೆಲ್ಲನೂ ಕೂಡ ನಮಗೊಂದು ದಿವಸ ಅದು ಗುಮಾಸ್ತನ ಕೆಲಸ. ಫುಟೇಜ್ ನೋಡ್ಕೋಬೇಕು, ಫುಟೇಜ್ ಮಾಡಬೇಕು, ಕಟಿಂಗ್ ಹೇಳಬೇಕು, ಸ್ಟಾರ್ಟ್ ಹೇಳಬೇಕು, ಇವೆಲ್ಲ ನಮ್ಗೆ ನಮಗೆ ಅಸೋಸಿಯೇಟ್ ಡೈರೆಕ್ಟರ್ ಬಿಟ್ಬಿಟ್ಟಿರೋದು. ಇದಿಷ್ಟೂ ಮಾಡ್ತು. ಸಂಕಲನದಲ್ಲಿ ನೋಡಿದಾಗ ಈ ಹಾಡು ಎಲ್ಲೋ ಇದೆ, ಮೈಲಿಗಲ್ಲಾಗೋಯ್ತು ಈ ಹಾಡು. ಸೊ ಈ ಥರ ಆ ಆ ಚಿತ್ರದಲ್ಲಿ ಅದು ಅವ್ರು ಬರೆದ ಸಾಹಿತ್ಯ ಕೇಳಿದೆ ನಾನು. ಹೀಗೆ ಕತೆ ಹಾಗೆ ಮುಂದುವರಿಯುತ್ತೆ. ಪಾತಾಳ ಲೋಕಕ್ಕೆ ಹೋಗ್ಬೇಕಲ್ಲ, ಹೀಗೆ ಜುಯ್ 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 ಅಂತ ಪಾತಾಳ ಲೋಕಕ್ಕೆ ಹೋಗುತ್ತೆ. ಇದನ್ನು ಕೂಡ ಅಲ್ಲಿ ತೆಗೆದಿದ್ದೀವಿ. ಆಮೇಲೆ ಒಂದು ಒಂದು ಹಾವು ಮಾಡಿರೋದು, ಈ ಹಾವನ್ನ ಕಾಲಕ್ಕೆ ಸುತ್ತೋದು, ಹೇಗೆ ಹೆಂಗಂದರೆ ಎಲ್ಲ ಟ್ರಿಕ್ಗಳು ದಾರದಲ್ಲಿ ಮಾಡಿಬಿಡೋದು, ಆಮೇಲೆ ಕಾಲಿಗೆ ಸುತ್ತಬಿಟ್ಟಿರೋದು, ಆಮೇಲೆ ಎಳೆದು ಬಿಡೋದು. ಎಳೆದು ಬಿಟ್ರೆ ಏನಾಗುತ್ತೆ, ನಾವು ಹಿಂಗೆ ಬಂದ್ಬಿಟ್ಟಿರುತ್ತೆ, ನಾವು ಅದರಿ ಫಾರ್ವರ್ಡ್ ಹೋಗ್ತಕ್ಕದು ಹಿಂಗೆ ಹಿಂಗೆ ಸುತ್ಕೊಂಡ್ಬಿಡುತ್ತೆ.
ಸೊ ಅದು ರಿವರ್ಸ್ ಮಾಡಿಬಿಡೋದು.
ಅದು ಆ ಥರ ಮಾಡಿದ್ದೇನೆ. ಇವರಿಬ್ಬರನ್ನು ಪುನಃ ಪಾತಾಳ ಲೋಕಕ್ಕೆ ಕರ್ಕೊಂಡೋಗಿ ಅಲ್ಲಿ ಪಾತಾಳ ಲೋಕದಲ್ಲಿ ಭವ್ಯವಾದ ರಂಗಸಜ್ಜಿಕೆ. ಅಲ್ಲಿ ಸಂಪತ್ ಅಂತ ಗ್ರೇಟ್ ಸ್ಟಾರ್ ಅವರು, ಅವ್ರು ಗ್ರೇಟ್ ಸ್ಟಾರು, ರಾಜ್ಕುಮಾರ್ಗೆ ಬಹಳ ಬೇಕಾದವರು ಅವರು. ಆಮೇಲೆ ಅವರು ಎಲ್ಲಿವರೆಗೆ ಅಂದರೆ ಶೇಕ್ಸ್ಪಿಯರ್ ಡ್ರಾಮಾದಲ್ಲಿ ಅವರು ಕಿಂಗ್ ಅವರು. ಅಂದರೆ ಶೇಕ್ಸ್ಪಿಯರ್ ಡ್ರಾಮಾಸ್ನ ಮೆಡಿಕಲ್ ಕಾಲೇಜಲ್ಲಾಗಲಿ ಇಂಜಿನಿಯರಿಂಗ್ ಕಾಲೇಜಾಗಲಿ ಇವರೇ ಕೋಚ್ ಮಾಡೋರು.
ಮೇಷ್ಟ್ರು.
ಇವ್ರು ಮೇಷ್ಟ್ರಲ್ಲ, ಇವರು ಒಂದು ಪ್ರಿಂಟಿಂಗ್ ಪ್ರೆಸ್ ಇಟ್ಕೊಂಡಿದ್ದವ್ರು ಇವರು. ಹಾಂ, ಪ್ರಿಂಟಿಂಗ್ ಪ್ರೆಸ್ ಸಂಪತ್ ಅಂತ ಬಹಳ ಮೇಧಾವಿ, ಎಲ್ಲ ತಿಳ್ಕೊಂಡಿರೋರು.
ಕಾಲರ್.
ಹ್ಞೂ, ಆ ರಾಜ್ಕುಮಾರ್ಗೆ ಭಾಳ ಬೇಕಾದವ್ರು, ನಮಗೆಲ್ರಿಗೂ ಬೇಕಾದವರು ಅವರು. ಅವರಲ್ಲಿ ಇದು ನಾಗಲೋಕದಲ್ಲಿ ಚಕ್ರವರ್ತಿ ಅವರು. ಅವ್ರಿಗೊಬ್ಬ ಮಂತ್ರಿ ಒಬ್ಬ ತೂಗುದೀಪ ಶ್ರೀನಿವಾಸು, ಅವನಿಗೆ ಯಾವಾಗಲೂ ಕೂಡ ಈ ನಾಗಕನ್ನಿಕೆ ಮೇಲೆ ಕಣ್ಣು. ಅಲ್ಲಿ ನಾಗಕನ್ನಿಕೆ, ಇಲ್ಲಿ ಅರ್ಜುನನ ಮೇಲೆ ಕಣ್ಣು, ಪ್ರೇಮ ಗೀಮ ಎಲ್ಲ. ಸೊ ಈ ಥರದ್ರಲ್ಲಿ ಆ ಸಾಂಗು ಈಗಿಂಗು ಒಂದು ಫೈಟಿಂಗ್ ತೆಗೆದಿದ್ದೀವಿ. ಅದನ್ನು ವಿಷಯಕ್ಕೆ ಅಂತ ಹೇಳಕ್ಕೆ ಬಂದೆ. ಇವರು ಎಲ್ಲನೂ ಕೂಡ ಇವ್ರಿಗೆ ಮಾನವಗಿಂತ ಶಕ್ತಿ ಜಾಸ್ತಿ ಇದೆ, ಮಾಯಾ ಮಂತ್ರದ ಶಕ್ತಿ ಎಲ್ಲ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ಫೈಟಿಂಗ್ಗಳೆಲ್ಲ ಬರುತ್ತೆ, ಕತ್ತಿ ವರ್ಷ ಫೈಟಿಂಗ್ ಥರ ಒಂದೊಂದು ಹಿಂಗೆ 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 ಏನೇನೋ ಫೈಟಿಂಗ್ ಇರುತ್ತೆ. ಆ ಫೈಟಿಂಗಲ್ಲಿ ಹೆಂಗೆ ಅಂತ ಹೇಳಿದ್ರೆ, ಆ ಹಿಂಗೆ ಅವರು ಒಂದು ಕತ್ತಿ ಇನ್ನೊಂದು ಕತ್ತಿಗೆ ತಗಲಿದ್ರೆ ಒಂದು ದೊಡ್ಡ ಎಲೆಕ್ಟ್ರಿಕ್ ಸ್ಪಾರ್ಕ್ ಥರ ಬರುತ್ತೆ.